ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸದ್ಗುರು ಸಿದ್ಧಾರೂಢರು ಹುಬ್ಬಳ್ಳಿಯಲ್ಲಿ ನೆಲೆ ನಿಂತು ಸಾವಿರಾರು ಜನ ಭಕ್ತರನ್ನ ಉದ್ಧಾರ ಮಾಡುವಂತಹ ಸಂದರ್ಭದೊಳಗ ಒಂದು ದಿವಸ ಎಲ್ಲ ಮಠದ ಭಕ್ತರು ಬಂದು ಸದ್ಗುರು ಸಿದ್ಧಾರೂಢಪ್ಪ ಅವರಿಂದ ಶಾಸ್ತ್ರವನ್ನು ಶ್ರವಣ ಮಾಡಿಕೊಂಡು ನಂತರ ಪ್ರಸಾದವನ್ನು ಮಾಡಿಕೊಂಡು ಸಿದ್ಧಾರೂಢಪ್ಪ ಅವರು ಭಕ್ತರಿಗೆ ಹೇಳ್ತಾರ, ಇಲ್ಲಪ್ಪ ನಾ ಸ್ವಲ್ಪ ವಿಶ್ರಾಂತಿ ಮಾಡ್ತೇನೆ ಅಂಥೇಳಿ ಸಿದ್ಧಾರೂಢಪ್ಪ ಅವರು ವಿಶ್ರಾಂತಿಯನ್ನು ಮಾಡಲಿಕ್ಕೆ ಹೋದರು. ಮಠದ ಆವರಣದೊಳಗಿರ್ತಕ್ಕಂಥ ಕೆರೆ ದಂಡಿ ಮೇಲೆ ಬೆಳೆದಂಥ ಆ ಮರದ ನೆರಳಿಗೆ ಸಾವಿರಾರು ಜನ ಭಕ್ತರು ಬೇಸಿಗೆಯ ಒಂದು ತಾಪದಿಂದ ಶಾಂತಿಯನ್ನು ಪಡೆಯಲಿಕ್ಕೆ ಆ ಗಿಡದ ಬುಡಕ ಮಲಗ್ತಿದ್ರು. ಅಲ್ಲಿ ಸಣ್ಣ ಸಣ್ಣ ಮಕ್ಕಳು ಆಟವನ್ನು ಆಡ್ತಾ ಇದ್ರು. ಆಟವನ್ನು ಆಡುವಂಥ ಸಂದರ್ಭದೊಳಗ ಆ ಮಕ್ಕಳು ಆಟ ಆಡುವಂಥ ಸ್ಥಳದೊಳಗ ನಾಲ್ಕು ಮಾರಿನ ನಾಗರ ಹಾವು ಬರ್ತತಿ. ಬಂದಂಥ ಸಂದರ್ಭದೊಳಗೆ ಎಲ್ಲ ಹುಡುಗರು ಜೋರಾಗಿ ಕೇಕೆಯನ್ನು ಹಾಕಿ ಚೀರ್ಕೊಂತ ಓಡಿ ಹೋದ್ರು ಹೆದರಿ. ಆದ್ರ ಆ ಹುಡುಗರೊಳಗೆ ಒಬ್ಬ ಉಡಾಳ ಹುಡುಗಿದ್ದ. ಅವ ಏನ್ ಮಾಡಿದ ಅಂದ್ರ, ಈ ಹಾವು ಏನ್ ಮಾಡ್ತದಂತೇಳಿ ಹಾವಿನ ಸಮೀಪ ಹೋದ. ಬಹಳ ದೊಡ್ಡದಾದಂಥ ನಾಗರ ಹಾವು ಏನ್ ಮಾಡಿಬಿಡ್ತು ಅಂದ್ರ ಆ ಹುಡುಗನ ಕಾಲಿಗೆ ಸುತ್ತಿಕೊಂಡು ಹುಡುಗನನ್ನ ಕಡೀಲಿಕ್ಕೆ ಪ್ರಾರಂಭ ಮಾಡ್ತು. ಹುಡುಗ ಜೋರಾಗಿ ಕಿರ್ಚಿ ಅಳಲಿಕ್ಕೆ ಪ್ರಾರಂಭ ಮಾಡಿದ, ಅದನ್ನು ಬಿಡಿಸಿಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ. ಬಲಶಾಲಿಯಾದಂಥ ಹಾವು ಆ ಹುಡುಗನನ್ನು ಒಟ್ಟ ಬಿಡಲಿಲ್ಲ. ಈ ಸುದ್ದಿ ಆ ಹುಡುಗನ ತಂದೆ ತಾಯಿಗಳಿಗೆ ಮುಟ್ಟಿತು. ತಂದೆ ತಾಯಿಗಳು ಬಂದು ನಿಂತು ನೋಡ್ತಾರ. ತಂದೆ ಒಟ್ಟ ಮಗನನ್ನು ಉಳಿಸುವಂತ ಪ್ರಯತ್ನವನ್ನ ಮಾಡಲಿಲ್ಲ. ತಾಯಿಯು ಸಹಿತ ದುಃಖದಿಂದ ಬಹಳಷ್ಟು ಜೋರಾಗಿ ಆರ್ತನಾದದಿಂದ ಅಳಲಿಕ್ಕೆ ಪ್ರಾರಂಭ ಮಾಡಿದ್ರು ಸಹಿತ ಯಾರೂ ಆ ಹುಡುಗನನ್ನ ಉಳಿಸ್ಕೊಳ್ಳಿಕ್ಕೆ ಬರಲಿಲ್ಲ. ಮುಂದೆ ಜನರೆಲ್ಲರೂ ಸೇರಿ ನಾ ಕೂಡು ನೂ ಕೂಡು ಅಂತ ಹೇಳಿ ಎಲ್ಲರೂ ಜೋರಾಗಿ ಗದ್ದಲವನ್ನು ಮಾಡುವಂತಹ ಸಂದರ್ಭದೊಳಗ ಒಬ್ಬ ಶಿಷ್ಯ ಓಡಿ ಹೋಗಿ ಸಿದ್ಧಾರೂಢಪ್ಪ ಅವರಿಗೆ ಈ ಸುದ್ದಿಯನ್ನು ತಿಳಿಸ್ತಾನ. ಅವಾಗ ಸದ್ಗುರು ಸಿದ್ಧಾರೂಢಪ್ಪ ಅವರು ವಿಶ್ರಾಂತಿಯನ್ನು ಮಾಡುವುದನ್ನು ಬಿಟ್ಟು ಓಡೋಡಿ ಬಂದು ಆ ಹುಡುಗನನ್ನ ಸುತ್ತಿಕೊಂಡಂತಹ ಘಟಸರ್ಪವನ್ನ ತಮ್ಮ ಬಲಗೈಯಿಂದ ನಾಗರಹಾವಿನ ಹೆಡೆಯನ್ನ ಹಿಡಿದು ಎಡಗೈಯಿಂದ ಆ ಹುಡುಗನ ತಲೆಯನ್ನ ಅತ್ತ ದೂಡಿ ಕಾಲಿಗೆ ಸುತ್ತಿಕೊಂಡಂತಹ ಹಾವನ್ನ ಜೋರಾಗಿ ಜಗ್ಗಿ ಎಳೆದ್ರು. ಎಳೆದು ಆ ಹಾವನ್ನ ತೂರಿ ಒಗೆದ್ರು. ಆ ಹಾವು ನೆಲಕ್ಕೆ ಬಿದ್ದು ಸರಸರನೆ ಹರಿದು ಮುಂದೆ ಹೋಯ್ತು. ಅವಾಗ ಆ ಹುಡುಗನಿಗೆ ಬಹಳಷ್ಟು ಸಾರಿ ಕಚ್ಚಿದಂತಹ ನಾಗರ ಹಾವಿನ ವಿಷ ಏರಿಬಿಟ್ಟಿತ್ತು. ಅವಾಗ ಸದ್ಗುರು ಸಿದ್ಧಾರೂಢಪ್ಪ ಅವರು ಆ ಹುಡುಗನನ್ನ ಮಠದೊಳಗೆ ಕರೆದುಕೊಂಡು ಬಂದು ಮಲಗಿಸಿ ತಮ್ಮ ಅಮೃತ ಸಿದ್ಧವಾದ ಹಸ್ತದಿಂದ ಪಾದದ ಮಸ್ತಕದಿಂದ ಪಾದದವರೆಗೆ 3 ಸಾರಿ ತಮ್ಮ ಅಮೃತ ಸಿದ್ಧ ಹಸ್ತದಿಂದ ಮೈಯನ್ನೆಲ್ಲವನ್ನ ಕೈಯಾಡಿಸಿದರು. ನಂತರ ಸ್ವತಃ ತಾವೇ ಆ ಕ್ರಿಯಾಗಟ್ಟಿ ಭಸ್ಮವನ್ನ ಆ ಹುಡುಗನ ದೇಹಕ್ಕೆಲ್ಲ ಬಳದ್ರು. ಬಳದು ಆ ಹುಡುಗನ ತಲೆಯ ಮೇಲೆ ಅಮೃತ ಸಿದ್ಧವಾದಂಥ ಹಸ್ತವನ್ನಿಟ್ಟಾಗ ಆ ಎಲ್ಲ ವಿಷದಿಂದ ಪೂರಿತವಾದಂಥ ಆ ಹುಡುಗನ ದೇಹ ಎಲ್ಲ ಮಾಯವಾಗಿ ಆ ಹುಡುಗ ಎದ್ದು ಕುಂತು ಗುರುಗಳ ಪಾದಕ್ಕೆ ದೀರ್ಘದಂಡ ನಮಸ್ಕಾರವನ್ನ ಮಾಡಿದ. ಅವಾಗ ಆ ಹುಡುಗಗ ಸಿದ್ಧಾರೂಢಪ್ಪ ಅವ್ರಂತಾರ, ನೋಡಪ್ಪ, ನಿನ್ನ ಜೀವನದೊಳಗೆ ಇನ್ನು ಎಂದೂ ಸಂಕಷ್ಟಗಳು ಬರಂಗಿಲ್ಲ. ಆ ಎಲ್ಲಾ ಸಂಕಷ್ಟಗಳನ್ನ ಇವತ್ತನ ಆ ನಾಗರಾವಿನ ರೂಪದೊಳಗೆ ಬಂದು ಎಲ್ಲಾ ಸಂಕಷ್ಟಗಳು ತೀರಿ ಹೋಗಿದಾವ. ನೀ ಕೊನೆ ಉಸಿರಿರುವ ತನಕನೂ ಚೆನ್ನಾಗಿ ಸುಂದರವಾಗಿ ಬದುಕಿ ಅಂತ ಹೇಳಿ ಆಶೀರ್ವಾದ ಮಾಡಿದರು. ಅವಾಗ ಅವರ ತಂದೆ ತಾಯಿಗಳು ಸಹಿತ ಬಂದು ಸದ್ಗುರು ಸಿದ್ಧಾರೂಢಪ್ಪ ಅವರ ಪಾದಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿದರು. ಇದರ ತಾತ್ಪರ್ಯ ಏನಪ್ಪಾ ಅಂತಂದ್ರ, ಜನ್ಮ ಕೊಟ್ಟ ತಂದೆ ಮಗನನ್ನ ಉಳ್ಸಾಕ್ ಹೋಗ್ಲಿಲ್ಲ. ಯಾಕಂದ್ರ ಮಗನ ಉಳ್ಸಾಕ್ ಹೋಗಿ ನಾಗರಾವ್ ನನಗ್ ಕಡದ್ರ ನಾನು ಸಾಯ್ತೇನನ್ನೋ ಭಯದಿಂದ ದೂರ ನಿಂತ. ಜನ್ಮ ಕೊಟ್ಟ ತಾಯಿ, 9 ತಿಂಗಳ ಹೆತ್ತು ಹೊತ್ತಂತ ತಾಯಿ ಮಗನನ್ನು ಉಳಿಸ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರ ಆ ಹಾವು ನನಗೂ ಕಡ್ದೀತು ಅಂತಕ್ಕಂಥ ಪ್ರಾಣ ಭಯದಿಂದ. ಅದಕ್ಕಾಗಿ ಇಹ ಸಂಸಾರಂ ಕಲು ದುಸ್ತಾರೆ ಕೃಪೆಯೋ ಪಾರೆ ಪಾಹಿಮೊರಾರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜೆ ಮೂಢಮತೆ ಅಂತ ಹೇಳಿ ಶಂಕರಾಚಾರ್ಯರು ಹೇಳಿದ್ದು ಇದಕ್ಕ ಅನಿಸ್ತತಿ. ಅದಕ್ಕಾಗಿ ಜನ್ಮ ಕೊಟ್ಟ ತಂದೆ ತಾಯಿಗಳು ಸಹಿತ ನಮಗ ಬಂದೊದಗಿದಂತಹ ಪ್ರಾಣ ಸಂಕಟವನ್ನ ದೂರ ಮಾಡುವಂತಹ ಶಕ್ತಿಯನ್ನು ಹೊಂದಿಲ್ಲ. ಆದ್ರ ಗುರುನಾಥ ಸದ್ಗುರು ಸಮರ್ಥ ಯೋಗ್ಯವಾದಂತಹ ಸದ್ಗುರು ಸಿದ್ಧಾರೂಢಪ್ಪ ಅವರು ತಮ್ಮ ಪ್ರಾಣದ ಮೇಲಿನ ಹಂಗನ್ನ ತೊರೆದು ಆ ಮಗುವನ್ನ ಬದುಕಿಸಿ ಅವನನ್ನ ಉದ್ಧಾರ ಮಾಡಿದ್ರು ಅಂತಕ್ಕಂಥದ್ದು. ಅದಕ್ಕಾಗಿ ನಮ್ಮ ಜೀವನವೂ ಸಹಿತ ಪಾವನ ಆಗಬೇಕು ಅಂತಂದ್ರ ಯೋಗ್ಯವಾದ ಸಮರ್ಥವಾದ ಸದ್ಗುರುವಿನ ಪಾದಚರಣದ ಧೂಳಿಯಿಂದ, ಪಾದಚರಣ ಸೇವೆಯಿಂದ ಮಾತ್ರ ನಮಗೆ ಒಳ್ಳೇದಾಗ್ತೈತೆ ಹೊರತು ನಮ್ಮ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಬಿಡಿಸಲು ಅರಿಯರು ಅಂತಕ್ಕಂಥ ಸರ್ವಜ್ಞನ ತ್ರಿಪದಿಯೂ ಸಹಿತ ನಮಗೆ ಬಹಳಷ್ಟು ಅನೇಕ ರೀತಿಯ ಬುದ್ಧಿವಾದಗಳನ್ನು ಹೇಳ್ತೈತಿ. ಅದಕ್ಕಾಗಿ ನಮ್ಮನ್ನು ಯಾರು ನಮಗ ಪ್ರಾಣಾಪಾಯ ಬಂದಾಗ ನಮ್ಮನ್ನು ರಕ್ಷಿಸುವಂಥವ್ರು ಯಾರು ಅಂತಂದ್ರ ಯೋಗ್ಯವಾದ ಸಮರ್ಥ ಸದ್ಗುರುಗಳನ್ನು ಬಿಟ್ರೆ ಈ ಜಗತ್ತಿನೊಳಗೆ ಯಾರೂ ಸಹಿತ ನಮ್ಮನ್ನು ಬದುಕಿಸುವುದಿಲ್ಲ, ಬದುಕಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ನೆನಪಿಟ್ಟುಕೊಳ್ಬೇಕು. ಹೀಗೆ ಸದ್ಗುರು ಸಿದ್ಧಾರೂಢಪ್ಪ ಅವರು ಆ ಮಗುವಿನ ಪ್ರಾಣವನ್ನ ಆ ಘಟಸರ್ಪದಿಂದ ದೂರ ಮಾಡಿ ತಮ್ಮ ಅಮೃತ ಸಿದ್ಧವಾದ ಹಸ್ತದಿಂದ ಮಗುವಿನ ಪ್ರಾಣವನ್ನ ಮರಳಿ ಬದುಕಿಸಿದ್ರು ಅಂತಕ್ಕಂಥದ್ದು ಬರ್ತದೆ. ಅದಕ್ಕಾಗಿ ಸದಾವಕಾಲ ನಾವು ಗುರುವಿನ ಸೇವೆಯನ್ನ, ಗುರುವಿನ ನುಡಿಗಳನ್ನ ಕೇಳ್ತಾ ಆ ನಮಃಶಿವಾಯ ಪ್ರಣವ ಪಂಚಾಕ್ಷರಿಯನ್ನ ನಮಗೆ ಸಮಯ ಸಿಕ್ಕಾಗ ಆ ನಾಮದ ಉಚ್ಚಾರವನ್ನು ಮಾಡ್ತಾ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.